CARMEL DHYAANA, ದೈನಂದಿನ ವಾಚನಗಳ ಮೇಲಿನ ಧ್ಯಾನ. ಸಂತ ಮತ್ತಾಯನು ಬರೆದ ಶುಭ ಸಂದೇಶದಿಂದ ವಾಚನ. ನಿನಗೆ ಅಪಕಾರ ಮಾಡಿದವನಿಗೆ ಪ್ರತಿಕಾರ ಮಾಡಬೇಡ. ಆ ಕಾಲದಲ್ಲಿ ಯೇಸು ತಮ್ಮ ಶಿಷ್ಯರಿಗೆ ಹೀಗೆಂದರು, ಕಣ್ಣಿಗೆ ಪ್ರತಿಯಾಗಿ ಕಣ್ಣು, ಹಲ್ಲಿಗೆ ಪ್ರತಿಯಾಗಿ ಹಲ್ಲು ಎಂಬುದು ನೀವು ಕೇಳಿದ್ದೀರಿ. ಆದರೆ ನನ್ನ ಬೋಧನೆ ಇದು, ನಿನಗೆ ಅಪಕಾರ ಮಾಡಿದವನಿಗೆ ಪ್ರತಿಕಾರ ಮಾಡಬೇಡ. ನಿನ್ನ ಬಲಗೆನ್ನೆಗೆ ಒಬ್ಬನು ಹೊಡೆದರೆ ಇನ್ನೊಂದು ಕೆನ್ನೆಯನ್ನು ಒಡ್ಡು. ನಿನ್ನೊಡನೆ ವ್ಯಾಜ್ಯ ಮಾಡಿ ನಿನ್ನ ಒಳ ಅಂಗಿಯನ್ನು ಕಿತ್ತುಕೊಳ್ಳುವವನಿಗೆ ಹೊರ ಅಂಗಿಯನ್ನು ಕೊಟ್ಟು ಬಿಡು. ಯಾರಾದರೂ 1 ಕಿಲೋಮೀಟರ್ ದೂರ ಬಾ ಎಂದು ನಿನ್ನನ್ನು ಒತ್ತಾಯಪಡಿಸಿದರೆ ಅವನೊಡನೆ 2 ಕಿಲೋಮೀಟರ್ ಹೋಗು. ಬೇಡಿಕೊಳ್ಳುವವನಿಗೆ ಕೊಡು, ಸಾಲ ಕೇಳಿ ಬಂದವನಿಗೆ ಮುಖ ತಿರುಗಿಸಿಕೊಳ್ಳಬೇಡ. ಪ್ರಭುವಿನ ಶುಭ ಸಂದೇಶವಿದು. ಕ್ರಿಸ್ತರೇ ನಿಮಗೆ ಸ್ತುತಿಯಾಗಲಿ. ಕಾರ್ಮೆಲ್ ಧ್ಯಾನವನ್ನು ಆಲಿಸುವ ಪ್ರೀತಿಯ ಸಹೋದರ ಮತ್ತು ಸಹೋದರಿಯರೇ, ಇಂದಿನ ಶುಭ ಸಂದೇಶದಲ್ಲಿ ಯೇಸು ಹಮ್ಮುರಬಿ ಇವನ ಕಾನೂನನ್ನು ಉಲ್ಲೇಖ ಮಾಡುತ್ತಾರೆ. ಕಣ್ಣಿಗೆ ಪ್ರತಿಯಾಗಿ ಕಣ್ಣು, ಹಲ್ಲಿಗೆ ಪ್ರತಿಯಾಗಿ ಹಲ್ಲು. ಇದು ಒಂದು ಪ್ರಥಮ ಕಾನೂನು ಮತ್ತು ನಿಯಮವಾಗಿತ್ತು. ಅನೇಕರು ಈ ನಿಯಮ ಇಂದಿಗೂ ಕೂಡ ಕೆಲವು ದೇಶಗಳಲ್ಲಿ, ಕೆಲವು ಕಾನೂನುಗಳಲ್ಲಿ ಪಾಲಿಸಿದ ಉದಾಹರಣೆಗಳು ಇಂದೂ ಇವೆ. ಆದರೆ ಯೇಸು ಈ ಕಾನೂನಿಗೆ ಸಮ್ಮತಿಯನ್ನು ನೀಡುವುದಿಲ್ಲ. ಕಾರಣ ಏನು? ಈ ಕಾನೂನಿನ ನ್ಯೂನ್ಯತೆಯಾದರೂ ಏನು? ಈ ಕಾನೂನು ಒಬ್ಬ ಮನುಷ್ಯನನ್ನು ಪರಿವರ್ತಿಸುವುದಿಲ್ಲ. ಹಿಂಸೆಗೆ ಪ್ರತಿಯಾಗಿ ಹಿಂಸೆಯನ್ನೇ ನೀಡುತ್ತದೆ. ಆದರೆ ಇತಿಹಾಸದಲ್ಲಿ ಹಿಂಸೆ ಹಿಂಸೆಯನ್ನೇ ಹುಟ್ಟು ಹಾಕಿದೆ. ಹಿಂಸೆಗೆ ಹಿಂಸೆಯೇ ಉತ್ತರವಲ್ಲ. ಹಿಂಸೆಗೆ ಹಿಂಸೆಯೇ ಉತ್ತರವಾದರೆ ಅದು ಮಹಾಘೋರ ಹಿಂಸೆಗೆ ನಾಂದಿಯಾಗುತ್ತದೆ. ಹಿಂಸೆಗೆ ನಿಜವಾದ ಉತ್ತರ ಕ್ಷಮೆಯಲ್ಲಿ, ಪ್ರೀತಿಯಲ್ಲಿ, ಸಹನೆಯಲ್ಲಿ, ಅಹಿಂಸೆಯಲ್ಲಿ ಅಡಗಿದೆ. ಇದು ಕ್ರಿಸ್ತನ ನಿಯಮವಾಗಿತ್ತು. ಯೇಸು ಶಿಲುಬೆಯ ಮರಣವನ್ನು ಹೊಂದಿದಾಗ ತನ್ನನ್ನು ಕೊಂದವರನ್ನು ಅಥವಾ ತನಗೆ ಚಿತ್ರಹಿಂಸೆಯನ್ನು ನೀಡಿದವರಿಗೆ ಹಿಂಸೆಯನ್ನು ಅಥವಾ ಶಾಪವನ್ನು ನೀಡಲಿಲ್ಲ. ಬದಲಾಗಿ, ತಂದೆ, ಇವರು ಏನು ಮಾಡುತ್ತಾರೋ ಅವರು ಅರಿಯರು, ಅವರನ್ನು ಕ್ಷಮಿಸು ಎಂದು ಬೇಡಿಕೊಂಡರು. ಪ್ರೀತಿಯನ್ನು, ದಯೆಯನ್ನು, ಕರುಣೆಯನ್ನು ತೋರಿಸಿದರು. ಅನೇಕ ಬಾರಿ ನಮಗೆ ಹಿಂಸೆಗೆ ಪ್ರತಿಕಾರವಾಗಿ ಹಿಂಸೆಯನ್ನು ಮಾಡಲು ಅದು ಸ್ವಾಭಾವಿಕ ಮತ್ತು ಸಹಜ ನಮ್ಮ ಮನುಷ್ಯ ಪ್ರವೃತ್ತಿ. ಪ್ರತಿಯೊಬ್ಬರಲ್ಲಿಯೂ ಈ ಒಂದು ಪ್ರವೃತ್ತಿ ಇದೆ. ಇದು ಸಾಮಾನ್ಯವಾಗಿ ಮನುಷ್ಯನಿರುವ ಪ್ರಾಣಿ ಪ್ರವೃತ್ತಿ. ಮುಯಿಗೆ ಮುಯಿ, ಶೇರಿಗೆ ಸವ್ವಾ ಸೇರು. ಹೀಗೆ ಮಾಡಿದರೆ ನಾನು ನ್ಯಾಯ ಒದಗಿಸ್ತೇನೆ ನನ್ನ ವೈರಿಗೆ ಎಂಬುದು ಅನೇಕರ ನಂಬಿಕೆ. ಆದರೆ ಈ ನಂಬಿಕೆ ಅನೇಕ ಬಾರಿ ಸುಳ್ಳು. ಹಿಂಸೆಗೆ ಪ್ರತಿಯಾಗಿ ಪ್ರೀತಿಯನ್ನು ತೋರಿಸಬೇಕಾದರೆ ಅಪಾರ ಧೈರ್ಯ ಮತ್ತು will power ಅಂತ ಹೇಳ್ತೇವೆ. ನಮ್ಮಲ್ಲಿ ಸ್ವನಿಯಂತ್ರಣ ಮತ್ತು ದೃಢ ಛಲ ಇರಬೇಕಾಗ್ತದೆ. ಹಿಂಸೆಯನ್ನು ಮಾಡಲು ನಮಗೆ ದೊಡ್ಡ ಧೈರ್ಯ ಬೇಡ. ಅದು ಮನುಷ್ಯನಿಗೆ ಪ್ರವೃತ್ತಿಯಲ್ಲೇ ಬಂದಿದೆ. ಮನುಷ್ಯನಿಗೆ ಮಾತ್ರ ಅಲ್ಲ, ಪ್ರಾಣಿಗಳಿಗೂ ಇದೆ. ಆದರೆ ಹಿಂಸೆಗೆ ಪ್ರತಿಯಾಗಿ ಪ್ರೀತಿ, ಕ್ಷಮೆ, ದಯೆಯನ್ನು ತೋರಿಸಬೇಕಾದ್ರೆ ಒಬ್ಬನಿಗೆ ಸ್ವನಿಯಂತ್ರಣ, ತಾಳ್ಮೆ, ಕರುಣೆ, ಪ್ರೀತಿ ಇವೆಲ್ಲ ಬೇಕು. ಆ ವ್ಯಕ್ತಿ ತನ್ನನ್ನೇ ಜಯಿಸಬೇಕು, ತನ್ನ ಪ್ರಾಣಿ ಪ್ರವೃತ್ತಿಯನ್ನು ಜಯಿಸಬೇಕು. ಅದಕ್ಕಾಗಿ ಒಬ್ಬ ಅಹಿಂಸೆಯ ವ್ಯಕ್ತಿಯನ್ನು ಜೈನ ಧರ್ಮದಲ್ಲಿ ಮಹಾವೀರ ಅಂತ ಕರೀತೀವಿ. ಮಹಾವೀರ ಒಬ್ಬ ತನ್ನನ್ನೇ ಜಯಿಸಿದ ಜಿನ, ತನ್ನನ್ನೇ ಜಯಿಸಿದವನು ಮಹಾವೀರ. ಪ್ರಪಂಚವನ್ನು ಜಯಿಸುವುದು ಸುಲಭ, ಆದರೆ ಸ್ವಸ್ವಭಾವವನ್ನು ತನ್ನನ್ನೇ ಜಯಿಸುವುದು ಬಹಳ ಕಷ್ಟ. ಅದಕ್ಕಾಗಿ ಯೇಸು ತನ್ನ ಬೋಧನೆಯಲ್ಲಿ ಪ್ರೀತಿಸಲು ಒಂದು ಕೆನ್ನೆಗೆ, ಬಲಗೆನ್ನೆಗೆ ಯಾರಾದರೂ ಹೊಡೆದರೆ ಎಡ ಕೆನ್ನೆಯನ್ನು ತೋರಿಸಲು ನಮಗೆ ಆಹ್ವಾನವನ್ನು ನೀಡುತ್ತಾರೆ. ಇದರ ಅರ್ಥ ಒಬ್ಬ ಮನುಷ್ಯ ತನ್ನನ್ನೇ ಜಯಿಸಬೇಕೆಂಬುದಾಗಿ. ಪ್ರಿಯರೇ, CARMEL DHYAANA, ದೈನಂದಿನ ವಾಚನಗಳ ಮೇಲಿನ ಧ್ಯಾನ, ಇದು ಕಾರ್ಮೆಲ್ ಗುರುಗಳ ಕೊಡುಗೆಯಾಗಿದೆ. ಇಂದಿನ ಈ ಧ್ಯಾನವನ್ನು ನಿಮಗೆ ನೀಡಿದ್ದಾರೆ ವಂದನೆ ಸ್ವಾಮಿ ವಿಜಯ್ ಡಿಕಾಸ್ಟ. ವಂದನೆಗಳು. ಆಮೇನ್.